Okay, thank you. Thank you Annaiah, thank you.
ಯಾರದು ಲೈಕ್ ಕೊಟ್ಟಿದ್ದು ಫಸ್ಟು? ನಮ್ಮ Chowdappa brother.
ನೀವೇ ನೀವೇ.
Thank you C K brother like ಕೊಟ್ಟಿದ್ದಕ್ಕೆ. ಸಿ ಕೆ ಬ್ರದರ್, ಊಟ ಆಯ್ತಾ? ಏನ್ ಊಟ ಮಾಡಿದ್ರಿ? ಏನ್ ಮಾಡ್ತಿದ್ರಾ?
ಅನ್ನ ಸಾಂಬಾರು ಮುದ್ದೆ.
ಮಾತಾಡಿ ಸಿ ಕೆ ಬ್ರದರ್, ಯಾಕೆ ಒಂದೇ ಮೆಸೇಜ್ಗೆ ಸ್ಟಾಪ್ ಆದ್ರಿ?
ಮಾತಾಡ್ಬೇಕಲ್ಲ ಅದಕ್ಕೆ.
ಸರಿ ಸರಿ, ನೀವು ಮಾತಾಡಕ್ಕಾಗಲ್ಲ, ಮೆಸೇಜ್ ಮಾಡಿ C K brother.
ಹ್ಮ್.
C K brother, ನೀವು ಹಿಂಗೆ ಮಾಡಿದ್ರೆ ಬೇಜಾರಾಗುತ್ತೆ. ಮೆಸೇಜ್ ಮಾಡಿ. ಏನ್ ಊಟ ಮಾಡಿದ್ರಿ? ನೋಡಿ ಸಿ ಕೆ ಬ್ರದರ್, ತುಂಬಾ ಹರ್ಟ್ ಆಗ್ತಿದೆ ಸಿ ಕೆ ಬ್ರದರ್, ದಯವಿಟ್ಟು ಮಾತಾಡಿ. ಹಿಂಗೆಲ್ಲ ಮಾಡಬಾರ್ದು ನೀವು. Thank you C K brother. ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಮೆಸೇಜ್ ಮಾಡ್ತಿದ್ರ, ಬರೀ ಹಾಯ್ ಹಾಯ್ ಅಂತ ಹಾಕ್ತಿದ್ರ. ಛೀ. ನಾನು ಕೇಳಿದ್ದು ಊಟ ಆಯ್ತಾ ಅಂತ.
ಎಂತ ಇದು ಇವತ್ತು? ಎರಡು ನಿಮಿಷ ಆಯ್ತು. ನಮ್ಮ ಮೈ ಪಟ ಪಟ ಅಂತ ಬಂದು ಯಾರೋ ಬಂದರು, thank you.
ಮತ್ತೆ ವಾಪಸ್ ಹೋದ್ರು.
ಯಾಕೆ ಈ ಥರ ಆಗ್ತಿದೆ?
ಯಾಕೆ ಯಾರು ಬರ್ತಾ ಇಲ್ಲ? ಕಾಯೋ ಕಷ್ಟ ಆಗ್ತಿದೆ. ಬನ್ನಿ ಬನ್ನಿ ಫ್ರೆಂಡ್, ಬನ್ನಿ ಬನ್ನಿ. ಎರಡು ಲೈಕ್ ಬಂತು, ಒಬ್ರು ಬಂದ್ರು.
ಲೈಕ್ ಬಂತು, ಜನ ಕಾಣಿಸ್ತಿಲ್ಲ. ಮೆಸೇಜ್ ಫಿಲ್ಟರ್ ಮಾಡಮ್ಮ.
ಮಾಡಿದ್ನಿ.
ಯಾವುದು ಇಲ್ವಾ?
ಹ್ಮ್.
ಯಾರೋ ಒಬ್ಬರು ಬಂದರು ಮತ್ತೆ.
ಬನ್ನಿ ಬನ್ನಿ.
ಮತ್ತೆ ಓಡಿ ಹೋದರು.
ಯಾರಿಗೋ ವೇಟ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ.
ಹ್ಮ್.
ಲೈಕ್ ಕೊಟ್ಟರು ಬರುವುದಕ್ಕೆ ಕಷ್ಟ ಯಾಕೆ? ಹ್ಮ್ ಹ್ಮ್ ಹ್ಮ್. ಸಿಂಹ ಗರ್ಜನೆ ಕೇಳು.
ಅಯ್ಯೋ, ಯಾರು ಬರಲೇ ಇಲ್ಲ.
ನಾನೇ ಲೈವ್ ಮಾಡಿದ ಟೈಮ್ ಚೆನ್ನಾಗಿಲ್ವಾ?
ಎಂತ ಗೊತ್ತೇ ಆಗ್ತಿಲ್ಲ.
ಹ್ಮ್ ಹ್ಮ್. ಯಾವುದಕ್ಕೂ ತಾಳ್ಮೆ ಕಳ್ಕೋಬಾರ್ದು. ಇದು ಸ್ವಲ್ಪ ಹೊತ್ತು ನೋಡೋಣ. ಹ್ಮ್ ಹ್ಮ್ ಹ್ಮ್. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ನಾವು ಇಷ್ಟೊತ್ತು ಯಾವತ್ತೂ ವೆಯ್ಟ್ ಮಾಡೇ ಇಲ್ಲ.
ಅದನ್ನು ನಾನು ಯೋಚನೆ ಮಾಡ್ತಾ ಇದ್ದೀನಿ. ಏನು ಮಾಡಿ ಮತ್ತೆ ಮಾಡಲಾ?
ಹಾಂ.
ಹಾಂ.
ಇನ್ನೊಂದು ತ್ರೀ ಮಿನಿಟ್ಸ್ ಇರಮ್ಮ, ನಾನ್ ನೋಡೋಣ.
Okay, be cool. No use. ಲೈವಲ್ಲಿ ನಿದ್ದೆ ಮಾಡಿಬಿಡ್ತೀವಿ ಅಷ್ಟೆ.
ಹ್ಮ್, ನಾನೆಲ್ಲಿ ನಿದ್ದೆ ಮಾಡ್ತೀನಿ? ಸರಿ, ಎಂಡ್ ಮಾಡ್ಬಿಟ್ಟು ಮತ್ತೆ ಮಾಡು.